ಕೇರಳ ಸ್ಟೋರಿಯಂತಹ ಹಸಿ ಹಸಿ ಸುಳ್ಳುಗಳ ಸಿನಿಮಾವನ್ನ ಮೆಚ್ಚಿಕೊಂಡಿದ್ದ ಬಲಪಂಥೀಯರು ಈಗ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರ ಹೊಸ ಸಿನಿಮಾವನ್ನ ನೋಡಿ ಬಹಳ ಚಿಂತೆಗೆ ಬಿದ್ದಿದ್ದಾರೆ. ಇದ್ದಿದ್ದನ್ನ ಇದ್ದ ಹಾಗೆ ತೋರಿಸಿದ್ದನ್ನೇ ಅಪರಾಧ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಗೋಳಾಡ್ತಿದ್ದಾರೆ. ಮೋಹನ್ ಲಾಲ್ ಯಾಕೆ ಇಂತಹ ಸಿನಿಮಾ ಮಾಡಿದ್ರು ಅಂತ ಬಲಪಂಥೀಯರು ಸಾಕಷ್ಟು ತಲೆ ಕೆಡಿಸಿಕೊಂಡಿದ್ದಾರೆ. ಕೇರಳದಲ್ಲಿ ಗುರುವಾರ ಬಿಡುಗಡೆಯಾದ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅಭಿನಯದ Empuraan ಚಲನಚಿತ್ರದ ಬಗ್ಗೆ ಈಗ ರಾಜಕೀಯ ಚರ್ಚೆ ಶುರುವಾಗಿದೆ. ಮೋಹನ್ ಲಾಲ್ ನಟನೆಯ ಪೃಥ್ವಿರಾಜ್ ಸುಕುಮಾರನ್ ಅವರ ನಿರ್ದೇಶನದ Empuraan ಚಿತ್ರದಲ್ಲಿ 2002ರ Gujarat ಗಲಭೆಯನ್ನ ಸ್ಪಷ್ಟವಾಗಿ ಹೋಲುವ ದೃಶ್ಯಗಳಿವೆ ಅಂತ ಬಲಪಂಥೀಯ ಮತ್ತು ಸಂಘ ಪರಿವಾರದ ಕಾರ್ಯಕರ್ತರಿಂದ ಆಕ್ರೋಶ ವ್ಯಕ್ತವಾಗಿದೆ. ಆದರೆ ಈ ಸಿನಿಮಾಗೆ ಕೇರಳ ಕಾಂಗ್ರೆಸ್ ಅಭಿನಂದಿಸಿದ್ದು ಸಂಘ ಪರಿವಾರದ ಅಜೆಂಡಾವನ್ನ ಬಹಿರಂಗಪಡಿಸುವ ವಿಶ್ವಮಟ್ಟದ ಸಿನಿಮಾ ಅಂತ ಶ್ಲಾಘಿಸಿದೆ. ಇದಕ್ಕೆ ಕಾರಣ ಈ ಸಿನಿಮಾ Gujarat ಹತ್ಯಾಕಾಂಡದ ಘಟನೆಗಳನ್ನ ಸ್ಪಷ್ಟವಾಗಿ ತೋರಿಸಿಲ್ಲದೆ ಇದ್ರೂ ಒಂದು ಪಾತ್ರದ ಹಿನ್ನೆಲೆಯಲ್ಲಿ Gujarat ಹತ್ಯಾಕಾಂಡದ ಬಗ್ಗೆ ಸಿನಿಮಾ ಹೇಳಿದೆ. Empuraan ಚಿತ್ರ ಬಿಡುಗಡೆಗೆ ಮೊದಲು ಪ್ರೀ ಬುಕ್ಕಿಂಗ್ನಲ್ಲಿ ಇತಿಹಾಸ ನಿರ್ಮಿಸಿತ್ತು. ಚಿತ್ರ ಬಿಡುಗಡೆ ಬಳಿಕ ಚಿತ್ರ ಚರ್ಚೆಗೆ ಗ್ರಾಸವಾಗಿದೆ. Gujarat ಹಿಂಸಾಚಾರ ಹಾಗೂ ಜಾತ್ಯತೀತ ಪಕ್ಷವನ್ನ ತೊರೆದು ಹಿಂದುತ್ವದ ಪಕ್ಷದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಪಾತ್ರವನ್ನ ಸಂಪೂರ್ಣವಾಗಿ ಋಣಾತ್ಮಕವಾಗಿ ಚಿತ್ರಿಸಲಾಗಿದೆ ಅನ್ನುವುದು ಬಲಪಂಥೀಯರ ಆರೋಪ. Empuraan ಸಿನಿಮಾ ಜಾಯಿದ್ ಮಸೂದ್ ಎಂಬ ಪಾತ್ರದ ಹಿನ್ನೆಲೆಯಲ್ಲಿ Gujarat ಹತ್ಯಾಕಾಂಡದ ಕತೆ ಬರುತ್ತೆ. ಈ ಸಿನಿಮಾ ಬಿಜೆಪಿ ಪಕ್ಷದ ವಿಭಜನೆ ರಾಜಕೀಯ ತಂತ್ರವನ್ನ ತೋರ್ಸತ್ತೆ ಅಂತ ವಿಶ್ಲೇಷಕರು ಹೇಳಿದ್ದಾರೆ. ಆದರೆ ಬಿಜೆಪಿಯ ಕೆಲವು ನಾಯಕರು ಈ ಸಿನಿಮಾ ಬಗ್ಗೆ ನೇರವಾಗಿ ಏನೂ ಹೇಳದೆ ಜನರ ಪ್ರತಿಕ್ರಿಯೆ ಬೇರೆ ಬೇರೆ ಇದ್ದೇ ಇರತ್ತೆ ಅಂತ ಹೇಳಿದ್ದಾರೆ. Empuraan ಚಿತ್ರವನ್ನ ಪೃಥ್ವಿರಾಜ್ ಸುಕುಮಾರನ್ ನಿರ್ದೇಶಿಸಿದ್ದು ಮೋಹನ್ ಲಾಲ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿತ್ರದಲ್ಲಿ ಜಾಯಿದ್ ಮಸೂದ್ ಎಂಬ ಪಾತ್ರದಲ್ಲಿ ಪೃಥ್ವಿರಾಜ್ ನಟಿಸಿದ್ದಾರೆ. ಅವರ ಜೀವನದ ಹಿನ್ನೆಲೆಯಲ್ಲಿ ಮುಸ್ಲಿಂ ಕುಟುಂಬಗಳನ್ನ ಹಿಂಸಾತ್ಮಕವಾಗಿ ಕೊಂದು ಹಾಕಿದ ಘಟನೆಯನ್ನ ತೋರಿಸಲಾಗಿದೆ. ಹಿಂದುತ್ವ ಸಂಘಟನೆಗಳ ಕಾರ್ಯಕರ್ತರು ಈ ಹತ್ಯೆ ಮಾಡಿದಂತೆ ಸಿನಿಮಾ ತೋರಿಸುತ್ತೆ. ಇದಲ್ಲದೆ ಸಿನಿಮಾ ಕೇಂದ್ರ ಸರ್ಕಾರದ ಏಜೆನ್ಸಿಗಳ ದುರ್ಬಳಕೆಯ ವಿಷಯವನ್ನೂ ಎತ್ತಿದೆ. ಕೇರಳ ಕಾಂಗ್ರೆಸ್ ಅಧಿಕೃತ ಸಾಮಾಜಿಕ ಜಾಲತಾಣ ಪುಟದಲ್ಲಿ ಈ ಕುರಿತು ಪೋಸ್ಟ್ ಮಾಡಿದೆ. ಈ ಸಿನಿಮಾ ಸಂಘ ಪರಿವಾರ ಕೇರಳವನ್ನ ವಿಭಜಿಸಲು, ಕರಾವಳಿ ಪ್ರದೇಶ ಮತ್ತು ಬಂದರುಗಳನ್ನ ಹಿಡಿಯಲು ಹೇಗೆ ತಂತ್ರ ಹಾಕ್ತಿದೆ ಅನ್ನೋದನ್ನ ತೋರಿಸುತ್ತೆ ಅಂತ ಕಾಂಗ್ರೆಸ್ ಹೇಳಿದೆ. ಆದರೆ ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ಜಾಲತಾಣದ ಉಸ್ತುವಾರಿ ವಹಿಸಿರುವ VT Balram ಅವರು, ನಾನು ಈ ಸಿನಿಮಾ ನೋಡಿಲ್ಲ, ಜನರು ಒಬ್ಬೊಬ್ಬರು ವಿಭಿನ್ನವಾಗಿ ಪ್ರತಿಕ್ರಿಯಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಪಾಲಕ್ಕಾಡ್ ಕಾಂಗ್ರೆಸ್ ಶಾಸಕರಾದ ರಾಹುಲ್ ಮಂಕುತಾತಿಲ್ ಅವರು ಫೇಸ್ಬುಕ್ನಲ್ಲಿ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. The Kerala story ಚಿತ್ರದೊಂದಿಗೆ ಹೋಲಿಕೆ ಮಾಡಿ ಸಂಘ ಪರಿವಾರದ ದ್ವೇಷದ ಕಾರ್ಖಾನೆ ಅಂತ ಟೀಕಿಸಿದ್ದಾರೆ. ಜೊತೆಗೆ Empuraan ಚಿತ್ರ ತಾಂತ್ರಿಕವಾಗೂ ಕೂಡ ಶ್ರೇಷ್ಠವಾಗಿದೆ, ನಟರ ಅಭಿನಯವೂ ಅದ್ಭುತವಾಗಿದೆ ಅಂತ ಬರೆದಿದ್ದಾರೆ. ಸಿಪಿಎಂ ಪಕ್ಷದ ಮಾಜಿ ಕಾರ್ಯದರ್ಶಿ ಕೋಡಿಯೇರಿ ಬಾಲಕೃಷ್ಣನ್ ಅವರ ಪುತ್ರ ಬಿನೀಶ್ ಕೋಡಿಯೇರಿ ಅವರು ಈ ಸಿನಿಮಾಗೆ ಬೆಂಬಲ ನೀಡಿದ್ದಾರೆ. Gujarat ನಲ್ಲಿ ಹತ್ಯಾಕಾಂಡ ನಡೆಸುವ ಮೂಲಕ ಸಂಘ ಪರಿವಾರ ದೇಶವನ್ನ ಇಂದು ನಿಯಂತ್ರಿಸುತ್ತಿದೆ ಅಂತ ಬೃಹತ್ ಬಜೆಟ್ ಚಿತ್ರವೊಂದರ ಮೂಲಕ ಹೇಳುವುದು ಧೈರ್ಯದ ವಿಚಾರ ಅಂತ ಬಿನೀಶ್ ಕೋಡಿಯೇರಿ ಹೇಳಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಎಸ್ ಸುರೇಶ್ ಪ್ರತಿಕ್ರಿಯಿಸಿ, Empuraan ಸಿನಿಮಾ ರಾಜಕೀಯ ವಿಷಯವಲ್ಲ, ಕೇರಳ ಬಿಜೆಪಿ ಇದನ್ನ ದೂರೋದಿಲ್ಲ. ಪ್ರೇಕ್ಷಕರು ಚಿತ್ರವನ್ನ ನೋಡಬಹುದು, ಮೆಚ್ಚಬಹುದು ಅಥವಾ ಟೀಕಿಸಬಹುದು ಅಂತ ಹೇಳಿದ್ದಾರೆ. 2019ರಲ್ಲಿ ಬಿಡುಗಡೆಯಾದ ಲೂಸಿಫರ್ ಸಿನಿಮಾದ ಮುಂದುವರೆದ ಭಾಗವೇ ಈ Empuraan. 2025ರ ಮಾರ್ಚ್ 27ರಂದು ಸಿನಿಮಾ ಬಿಡುಗಡೆಯಾಗಿದೆ. ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಆರಂಭ ಪಡೆದಿದ್ದು, ಪ್ರಾರಂಭದ ದಿನವೇ 22 ಕೋಟಿ ರೂಪಾಯಿ ನೆಟ್ ಕಲೆಕ್ಷನ್ ಆಗಿದೆ. ಈ ಮೂಲಕ ಮಲಯಾಳಂ ಸಿನಿಮಾ ಇತಿಹಾಸದ ಅತಿದೊಡ್ಡ ಓಪನರ್ ಅಂತ ಅನ್ಸ್ಕೊಂಡಿದೆ. ಚಿತ್ರದಲ್ಲಿ Mohanlal, Prithviraj Sukumaran, Tovino Thomas, Manju Warrier, Abhimanyu Singh, Andrea Tivadar, Jerome Flynn, Indrajith Sukumaran, Eric Embuani ಮತ್ತು ಸೂರಜ್ ವೆಂಜಾರಮೋಡು ಇದ್ದಾರೆ. ಮೋಹನ್ ಲಾಲ್ ಅಭಿಮಾನಿಗಳಾಗಿರುವ ಕೆಲ ಬಲಪಂಥೀಯರು Empuraan ಚಿತ್ರ ಮತ್ತು ಚಿತ್ರದಲ್ಲಿ ನಟಿಸಿದ ಮೋಹನ್ ಲಾಲ್, ನಿರ್ದೇಶಕ ಪೃಥ್ವಿರಾಜ್, ಚಿತ್ರಕಥೆ ಬರೆದ ಮುರಳಿ ಗೋಪಿ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಟ ಪೃಥ್ವಿರಾಜ್ ಸುಕುಮಾರನ್ 2019ರಲ್ಲಿ ಲೂಸಿಫರ್ ಮೂಲಕ ಚಿತ್ರ ನಿರ್ದೇಶನಕ್ಕೆ ಪದಾರ್ಪಣೆ ಮಾಡಿದ್ರು. ಇದಾದ 6 ವರ್ಷಗಳ ಬಳಿಕ ಲೂಸಿಫರ್ ಮುಂದುವರೆದ ಭಾಗ Empuraan ಚಿತ್ರ ತೆರೆಯ ಮೇಲೆ ಬಂದಿದೆ. ಮುರಳಿ ಗೋಪಿ ಚಿತ್ರಕಥೆ ಬರೆದಿದ್ದಾರೆ. ಚಿತ್ರದಲ್ಲಿ ಮೋಹನ್ ಲಾಲ್ ನಟಿಸಿರುವ ಬಗ್ಗೆ ವಿಷಾದ ವ್ಯಕ್ತಪಡಿಸಿ ಅಭಿಜಿತ್ ರಾಧಾಕೃಷ್ಣನ್ ನಾಯರ್ ಅನ್ನೋರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು, ಚಿತ್ರದಲ್ಲಿ ಹಿಂದೂಗಳನ್ನ ಮತ್ತು ದೇಶವನ್ನ ಆಳುವ ಬಿಜೆಪಿಯ ಪ್ರಮುಖ ನಾಯಕ ನರೇಂದ್ರ ಮೋದಿ ಅವರನ್ನ ನಿಂದನೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಅಭಿಜಿತ್ ಮೋಹನ್ ಲಾಲ್ ಅವರಿಗೆ ಈ ಪೋಸ್ಟ್ ಟ್ಯಾಗ್ ಮಾಡಿದ್ದಾರೆ. ನನ್ನ ಪ್ರೀತಿಯ ನಟ ಇಂತಹ ಚಿತ್ರದಲ್ಲಿ ಹೇಗೆ ನಟಿಸ್ತಾರೆ? ಮುಂದಕ್ಕೆ ನಾನು ಮೋಹನ್ ಲಾಲ್ ಅವರ ಚಿತ್ರವನ್ನ ವೀಕ್ಷಣೆ ಮಾಡೋದಿಲ್ಲ ಅಂತ ಅಭಿಜಿತ್ ಪ್ರತಿಜ್ಞೆ ಮಾಡಿದ್ದಾರೆ. ಅವರ ಈ ಪೋಸ್ಟ್ಗೆ ಹಲವು ಬಲಪಂಥೀಯರು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಹಲವಾರು ಮಂದಿ ಈ ಪೋಸ್ಟ್ ಅನ್ನ ಪ್ರಧಾನಮಂತ್ರಿ, ಗೃಹ ಸಚಿವರ ಕಚೇರಿಗಳಿಗೆ ಟ್ಯಾಗ್ ಮಾಡಿದ್ದಾರೆ. ಮೋಹನ್ ಲಾಲ್ ಅವರು ಭಾರತದ ಉನ್ನತ ತನಿಖಾ ಸಂಸ್ಥೆಗಳನ್ನ ದೂಷಿಸುವ ಪ್ರಚಾರ ಚಿತ್ರದಲ್ಲಿ ನಟಿಸಿದ್ದಾರೆ ಮತ್ತು ಗೃಹ ಸಚಿವರನ್ನ ಗಲಭೆಕೋರ ಅಂತ ಬಿಂಬಿಸಿದ್ದಾರೆ ಅಂತ ಬಲಪಂಥೀಯರು ದೂರಿದ್ದಾರೆ. ಮೋಹನ್ ಲಾಲ್ ಕೃತಜ್ಞತೆ ಇಲ್ಲದ ವ್ಯಕ್ತಿ. ಟೆರಿಟೋರಿಯಲ್ ಆರ್ಮಿಯಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಪದವಿ ಪಡೆದ ಬಳಿಕವೂ ಅವರು ಕೃತಜ್ಞತೆ ಇಲ್ಲದ ರೀತಿ ನಡೆದುಕೊಂಡಿದ್ದಾರೆ ಅಂತ ಹಲವರು ಟೀಕಿಸಿದ್ದಾರೆ. ಆದರೆ ಮೋಹನ್ ಲಾಲ್ ಅವರಿಗೆ ಟೆರಿಟೋರಿಯಲ್ ಆರ್ಮಿಯಲ್ಲಿ ಗೌರವ ಲೆಫ್ಟಿನೆಂಟ್ ಕರ್ನಲ್ ಪದವಿ 2009ರಲ್ಲಿ ನೀಡಲಾಗಿದೆ. ಆ ಅವಧಿಯಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇರಲಿಲ್ಲ. Empuraan ಚಿತ್ರಕ್ಕೆ ಶುಭ ಹಾರೈಸಿದ ಬಿಜೆಪಿಯ ನೂತನ ಕೇರಳ ರಾಜ್ಯಾಧ್ಯಕ್ಷ ರಾಜೀವ್ ಚಂದ್ರಶೇಖರ್ ಅವರ ಪೋಸ್ಟ್ಗೆ ಇದೇ ರೀತಿಯ ಪ್ರತಿಕ್ರಿಯೆಗಳು ವ್ಯಕ್ತವಾಗಿದೆ. ಚಿತ್ರ ಬಿಡುಗಡೆಯ ದಿನವಾದ ಮಾರ್ಚ್ 27ರ ಬೆಳಿಗ್ಗೆ ಪೋಸ್ಟ್ ಮಾಡಿದ ರಾಜೀವ್ ಚಂದ್ರಶೇಖರ್, ಚಿತ್ರವನ್ನ ನೋಡಿ ಆನಂದಿಸೋಕೆ ನಾನು ಉತ್ಸುಕನಾಗಿದ್ದೇನೆ ಅಂತ ಬರೆದಿದ್ದಾರೆ. ಈ ಪೋಸ್ಟ್ಗೆ ಕೆಲವೇ ಗಂಟೆಗಳಲ್ಲಿ ಸಾವಿರಾರು ಕಾಮೆಂಟ್ಗಳು ಬಂದಿದೆ. ಕೆಲವರು ಬಿಜೆಪಿ ವಿರೋಧಿ ಚಲನಚಿತ್ರವಾದರೂ ಶುಭ ಹಾರೈಸಿದ್ದಕ್ಕೆ ರಾಜೀವ್ ಚಂದ್ರಶೇಖರ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀವು ಬೆಂಗಳೂರಿಗೆ ವಾಪಸ್ ಹೋಗಿ ಕೇರಳಕ್ಕೆ ಬರಬೇಡಿ ಅಂತ ರಾಜೀವ್ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಮೋಹನ್ ಲಾಲ್ ಮತ್ತು ಪೃಥ್ವಿರಾಜ್ ಅವರ ಸಾಮಾಜಿಕ ಮಾಧ್ಯಮ ಪುಟಗಳಲ್ಲಿ ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅದರಲ್ಲಿ ಹೆಚ್ಚಿನವು ಸಕಾರಾತ್ಮಕವಾಗಿದೆ. ಕೆಲವರು ಅಭಿಜಿತ್ ಪೋಸ್ಟ್ ಮಾಡಿದ ಶೈಲಿಯಲ್ಲೇ ಪೋಸ್ಟ್ ಮಾಡಿ ಚಿತ್ರವನ್ನ ಟೀಕಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ.
ಧನ್ಯವಾದಗಳು.